Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಕೊತ್ತಂಬರಿ ಹೀರಿಕಾಯಿ ಚಟ್ನಿ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ವಿಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ, ಚಪಾತಿಗೆ ರೊಟ್ಟಿಗೆ ಸೈಡ್ ಡಿಶ್ ಆಗಿ ಕೊತ್ತಂಬರಿ ಹೀರಿಕಾಯಿ ಚಟ್ನಿ ಹೆಂಗೆ ಮಾಡೋದಂತ ಹೇಳಿ ನೋಡ್ಕೊಂಡು ಬರೋಣ. ಚಟ್ನಿ ಮಾಡೋಕೆ ಫಸ್ಟಿಗೆ ನಾ ಒಂದು ಬಾಳ್ಗಿ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆನೂ ಕೂಡ ಲೈಟಾಗಿ ಬಿಸಿ ಮಾಡ್ಕೊತೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಚಮಚದಷ್ಟು ಶೇಂಗಾ ಕಾಳನ್ನು ಹಾಕ್ಕೋತೀನಿ. ಶೇಂಗಾ ಕಾಳನ್ನ ಕಂಪ್ಲೀಟಾಗಿ ಫ್ರೈ ಮಾಡೋದು ಬೇಡ, ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಫ್ರೈ ಮಾಡೋನು. ಆಮೇಲೆ ಉಳ್ದಿದ್ದ ಕಾಳು ಜೊತೆ ಅದನ್ನು ಫ್ರೈ ಮಾಡಿದಾಗ ಅದು ಈಕ್ವಲ್ ಆಗಿ ಕರೆಕ್ಟಾಗಿ ಫ್ರೈ ಆಗ್ತೈತಿ. ಸೊ ಶೇಂಗಾ ಒಂದು ಸ್ವಲ್ಪ ಲೈಟಾಗಿ ಫ್ರೈ ಆಗ್ಯಾವ ನೋಡ್ರಿ. ನೆಕ್ಸ್ಟ್ ಈಗ ಇದಕ್ಕೆ ನಾನು ಒಂದು ಚಮಚದಷ್ಟು ಹವೀಸ್ ಕಾಳು ಹಾಕೋತೀನಿ ಮತ್ತು ಒಂದು ಚಮಚದಷ್ಟು ಜೀರಿಗೆನ ಹಾಕೋತೀನಿ. ಈಗ ಇವನ್ ಮೂರನ್ನೂ ಕೂಡ ನಾನು ಮೀಡಿಯಮ್ ಫ್ಲೇಮ್ನಾಗ ಚಲೋತ್ನಂಗೆ ಘಮ ಸ್ಮೆಲ್ ಬರೋ ಮಟ್ಟ ಮತ್ತು ಕಲರ್ ಚೇಂಜ್ ಆಗೋ ಮಟ್ಟ ಫ್ರೈ ಮಾಡ್ಕೋತೀನಂತೆ. ಈಕ್ವಲ್ ಆಗಿ ಶೇಂಗಾನೂ ಫ್ರೈ ಆಗ್ತೈತಿ, ಹವೀಸ ಜೀರಿಗೆನೂ ಫ್ರೈ ಆಗ್ತೈತಿ. ಶೇಂಗಾನ ಫಸ್ಟ್ ಭಾಳ ಫ್ರೈ ಮಾಡಿಬಿಟ್ವಿ ಅಂತಂದ್ರೆ ಹೊತ್ತಿ ಬಿಡ್ತಾವೆ. ಸೊ ಹಾಗಾಗಿ ಸೊ ಇವೆಲ್ಲ ಚಲೋತ್ನಂಗೆ ಫ್ರೈ ಆಗ್ಯಾವು. ಈಗ ನಾ ಇದನ್ನು ಗ್ಯಾಸ್ ಆಫ್ ಮಾಡಿ ಕಾಳುಗಳನ್ನಷ್ಟು ಸಪ್ರೇಟಾಗಿ ಒಂದು ಬೌಲಿಗೆ ತೆಗೆದಿಟ್ಕೋತೀನಿ. ಅದ ಎಣ್ಣೆ ಒಳಗೆ ನೆಕ್ಸ್ಟ್ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋತೇನಂತ. ನಾ ಇಲ್ಲೇ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿನ ತೊಗೊಂಡೇನಿ. ನೀವು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡ್ರಿ ಅಷ್ಟು ಮೆಣಸಿನ್ಕಾಯಿನ ತೊಗೋಬೋದು. ಮತ್ತು ಅವನ್ನ ಒಂದು ಸ್ವಲ್ಪ ನಾನು ಕಟ್ ಮಾಡ್ಕೊಂಡೇನಿ, ಯಾಕಂದ್ರೆ ಮಿಕ್ಸಿ ಮಾಡೋಕ್ಕಾತು ಮತ್ತು ಫ್ರೈ ಮಾಡೋಕ್ಕಾತು ಈಸಿ ಆಗಲಿ ಅಂತ ಹೇಳಿ. ಮೆಣಸಿನ್ಕಾಯಿನೂ ನಾನು ಮೀಡಿಯಮ್ ಫ್ಲೇಮ್ನಾಗ ಫುಲ್ಲಾಗಿ ಕಲರ್ ಚೇಂಜ್ ಆಗಿ ಮ್ಯಾಲೆ ವೈಟ್ ವೈಟ್ ಬರೋ ಮಟನೂ ಇವನ್ನ ನಾನು ಫ್ರೈಯ ಮಾಡ್ಕೋತೇನಂತ. ಇವು ಚಲೋತ್ನಿಂಗ ಫ್ರೈ ಆದಮೇಲೆ ಒಂದು ಇಂಚ್ನಷ್ಟು ಹಸಿ ಅಲ್ಲಾನ ನಾನು ಸಣ್ಣದಾಗಿ ಚಾಪ್ ಮಾಡಿ ಹಾಕ್ಕೊಂಡೇನಿ. ಮತ್ತು ಒಂದು ಎರಡು ಗಡ್ಡಿಯಷ್ಟು ಬೆಳ್ಳುಳ್ಳಿ, ಒಂದು ಹದಿನೈದರಿಂದ ಇಪ್ಪತ್ತು ಎಸಳು ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಹಾಕ್ಕೊಂಡೇವಿ. ಇವಿಷ್ಟೂ ಈಗ ನಾ ಎಣ್ಣೆ ಒಳಗನ ಚಲೋ ಮೀಡಿಯಮ್ ಫ್ಲೇಮ್ನಾಗ ಫ್ರೈ ಮಾಡ್ಕೋತೇನಂತ. ಚಪಾತಿಗೆ, ರೊಟ್ಟಿಗೆ ಮತ್ತು ದೋಸೆಗೂ ನೀವು ಸರ್ವ್ ಮಾಡ್ಬೋದು. ಸೈಡಿಗೆ ಚಟ್ನಿಯಾಗಿ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ನೋಡ್ರಿ ಕೊತ್ತಂಬರಿ ಹೀರಿಕಾಯಿ ಚಟ್ನಿ. ಬಟ್ ಪರ್ಟಿಕ್ಯುಲರ್ ಆಗಿ ಚಪಾತಿ ರೊಟ್ಟಿಗೆ ಸರ್ವ್ ಮಾಡ್ರಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಬಿಸಿ ಬಿಸಿ ರೊಟ್ಟಿ ತುಪ್ಪ ಈ ಚಟ್ನಿ ಹಚ್ಕೊಂಡು ತಿನ್ರಿ, ಭಾರಿ ಟೇಸ್ಟ್ ಇರ್ತೈತಿ. ಇದಿಷ್ಟು ಫ್ರೈ ಆದಮೇಲೆ ನಾ ಇಲ್ಲೇ ಒಂದು ಕಟ್ಟನಷ್ಟು ಕೊತ್ತಂಬರಿ ತೊಗೊಂಡೇನಿ. ಕೊತ್ತಂಬರಿ ಎಷ್ಟು ತೊಗೋಬೇಕಂದ್ರೆ ನೀವು ಹೀರಿಕಾಯಿನ ಎಷ್ಟು ತೊಗೊಂಡಿರ್ತಿರಲ್ಲ ಅಷ್ಟು ಕ್ವಾಂಟಿಟಿನಾಗನ ಕೊತ್ತಂಬರಿನ ತೊಗೋಬೇಕು. ಇದನ್ನು ನಾವು ಎಣ್ಣೆ ಒಳಗೆ ಚಲೋತ್ನಂಗೆ ಫ್ರೈ ಮಾಡೋನು. ಎಣ್ಣೆ ಒಳಗೆ ಕೊತ್ತಂಬರಿ ಫ್ರೈ ಆದಮೇಲೆ ಅದು ಸ್ವಲ್ಪ ಆಗಿಬಿಡ್ತೈತಿ, ಬಟ್ ಫ್ಲೇವರ್ ಕರೆಕ್ಟಾಗಿ ಬರ್ತೈತಿ. ಹೀರಿಕಾಯಿ ಒಂದು ಬೌಲ್ ತೊಗೊಂಡಿದ್ವಿ ಅಂದ್ರೆ ಒಂದು ಬೌಲ್ನಷ್ಟನ ಕೊತ್ತಂಬರಿನ ತೊಗೋಬೇಕು. ಸೊ ನಂದಿಲ್ಲೇ ಒಂದು ಬೌಲ್ ಹೀರಿಕಾಯಿ ಐತಿ, ಅದಕ್ಕೆ ನಾನು ಒಂದು ಬೌಲಷ್ಟು ಹೀರಿಕಾಯಿ ಚ ಕೊತ್ತಂಬರಿ ತೊಗೊಂಡೀನಿ, ಅದು ಒಂದು ಕಟ್ಟನಷ್ಟು ಆಗೈತಿ. ಸೊ ನೋಡ್ರಿ, ಇಲ್ಲೇ ಕೊತ್ತಂಬರಿ ಚಲೋತ್ನಂಗೆ ಫ್ರೈ ಆಗೈತಿ. ನೆಕ್ಸ್ಟ್ ನಾನು ಇದಕ್ಕೆ ಈಗ ಒಂದು ಬೌಲ್ನಷ್ಟು ಹೀರಿಕಾಯ್ದು ಸಿಪ್ಪಿ ತೆಗೆದು ಅವನ್ನ ಸಣ್ಣ ಸಣ್ಣದಾಗಿ ಕ್ಯೂಬ್ ಶೇಪ್ನಾಗ ಕಟ್ ಮಾಡಿ ಹಾಕ್ಕೊಂಡೀನಿ. ಈಗ ಇದನ್ನು ಕೂಡ ನಾ ಎಣ್ಣೆ ಒಳಗೆ ಲೈಟಾಗಿ ಫ್ರೈ ಮಾಡ್ಕೋತೀನಿ. ಹೀರಿಕಾಯಿ ಕಂಪ್ಲೀಟಾಗಿ ಮೆತ್ತಗಾಗಿ ಮುದುಡ್ಕೋಬಾರ್ದು. ಸೊ ಸ್ವಲ್ಪ ಲೈಟಾಗಿ ಕ್ರಂಚಿ ಕ್ರಂಚಿಯಾಗನೇ ಇರಬೇಕು. ಸೊ ಹಂಗೆ ಇವನ್ನ ನಾವು ಫ್ರೈ ಮಾಡೋನು. ಹಸಿ ಸ್ಮೆಲ್ ಹೋಗಿ ಲೈಟಾಗಿ ಕಲರ್ ಚೇಂಜ್ ಆಗಿರ್ತಾವೆ ನೋಡ್ರಿ. ಇಲ್ಲೇ ನಾ ತೋರ್ಸಾತೇನಲ್ಲ, ಲೈಟಾಗಿ ಗ್ರೀನಿಶ್ ಹೋಗಿ ಯೆಲ್ಲೋಯಿಶ್ ಬಂದಾವು ಮತ್ತು ಎಣ್ಣೆ ಒಳಗೆ ಚಲೋ ಫ್ರೈ ಆಗ್ಯಾವ. ಈಗ ನೆಕ್ಸ್ಟ್ ನಾ ಇದಕ್ಕೆ ಒಂದು ದೊಡ್ಡ ಟೊಮ್ಯಾಟೊನ ಕ್ಯೂಬ್ ಶೇಪ್ನಾಗ ಕಟ್ ಮಾಡಿ ಹಾಕ್ಕೊಳತ್ತೀನಿ. ಕಾ ನೆಕ್ಸ್ಟ್ ಈಗ ಟೊಮ್ಯಾಟೊ ಎಣ್ಣೆ ಒಳಗೆ ಮತ್ತು ಹೀರಿಕಾಯಿ ಜೊತೆ ಚಲೋತ್ನಂಗೆ ಫ್ರೈ ಆಗಬೇಕು. ಟೊಮ್ಯಾಟೊದು ಹಸಿ ಸ್ಮೆಲ್ ಹೋಗಬೇಕು. ಅಲ್ಲಿವರೆಗೂ ನಾವು ಟೊಮ್ಯಾಟೊನ ಫ್ರೈ ಮಾಡ್ಕೊಳ್ಳೋಣಂತ. ನಾ ಇಲ್ಲೇ ಹೈಬ್ರಿಡ್ ಟೊಮ್ಯಾಟೊ ತೊಗೊಂಡೀನಿ, ನೀವು ಬೇಕಿದ್ರೆ ಜವಾರಿ ಟೊಮ್ಯಾಟೊನು ತೊಗೋಬೋದು. ಇದೊಂದು ಸ್ವಲ್ಪ ಸ್ವೀಟ್ ಇರ್ತೈತಿ, ಹುಳಿ ಇರಂಗಿಲ್ಲ. ಹಾಗಾಗಿ ನಾ ಒಂಚೂರು ಟ್ಯಾಂಗಿನೆಸ್ ಬರಲಿ ಅಂತ ಹೇಳಿ ಹುಣಸೆ ಹಣ್ಣನ್ನು ಯೂಸ್ ಮಾಡತ್ತೀನಿ. ನೀವು ಜವಾರಿ ಟೊಮೆಟೊ ತೊಗೊಂಡಿದ್ರಿ ಅಂದ್ರೆ ಹುಣಸೆ ಹಣ್ಣನ್ನು ಕಂಪ್ಲೀಟ್ಲಿ ಸ್ಕಿಪ್ ಮಾಡ್ಬೋದು. ಸೊ ನೋಡಿರಿ, ಟೊಮ್ಯಾಟೊ ಫ್ರೈ ಆಗ್ಯಾವು. ಇದು ಜವಾರಿ ಸಾರಿ ಹೈಬ್ರಿಡ್ ಟೊಮೆಟೊ ಆಗಿರೋದ್ರಿಂದ ಮ್ಯಾಲಿನ ಸಿಪ್ಪಿ ಬಿಟ್ಕೊಂಡು ಬರೋಕೆ ಸ್ಟಾರ್ಟ್ ಆಗ್ತಾವೆ ನೋಡ್ರಿ. ಅವಾಗ ಟೊಮೆಟೊ ಫ್ರೈ ಆಗ್ಯಾವಂತ ಅರ್ಥ. ಸೊ ಟೊಮೆಟೊನು ಫ್ರೈ ಆಯ್ತು. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೋತೀನಿ. ಆಮೇಲೆ ಇದನ್ನಿಷ್ಟೂ ಸೇರಿಸಿ ನಾವು ಮಿಕ್ಸಿ ಮಾಡ್ಕೊಂಡು ಬರೋಣಂತ. ಹುರಿದಿರೋ ಕಾಯಿಪಲ್ಯ ಎಲ್ಲ ತಣ್ಣಗಾಗೈತಿ. ಈಗ ಇದನ್ನಿಷ್ಟೂ ನಾವು ಮಿಕ್ಸಿ ಮಾಡೋಣಂತ. ಬರೀ ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಹುರಿದಿರೋ ಹೀರಿಕಾಯಿ ಟೊಮೆಟೊನ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳತ್ತೀನಿ. ಇದಿಷ್ಟೂ ಹಾಕ್ಕೊಳ್ಳೋಣ. ಆಮೇಲೆ ನಾವು ಹುರಿದಿರೋ ಕಾಳುಗಳೇನೈತಲ್ಲ ಅದನ್ನು ಕೂಡ ಇದ ಜಾರಿಗೆನ ಹಾಕ್ಕೊಳ್ಳೋಣಂತ. ಸೊ ಫಸ್ಟ್ ನಾವು ಹುರಿದಿಟ್ಟಿದ್ವಲ್ಲ ಶೇಂಗಾ, ಹವೀಜ, ಜೀರಿಗೆ, ಅದನ್ನು ಕೂಡ ನಾ ಈಗ ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಳತ್ತೀನಿ. ಸೊ ನಾನು ನಿಮ್ಗೆ ಫಸ್ಟೇ ಹೇಳಿದೆ ನಾ ಹೈಬ್ರಿಡ್ ಟೊಮೆಟೊ ಯೂಸ್ ಮಾಡತ್ತೀನಿ ಅಂತೇಳಿ. ಹಾಗಾಗಿ ನಾ ಇಲ್ಲೇ ಸ್ವಲ್ಪ ಅಂದ್ರೆ ಸ್ವಲ್ಪ ಒಂದು ಸಣ್ಣ ಅಡ್ಕೆ ಬೆಟ್ಟದಷ್ಟು ನಾನು ಹುಣಸೆ ಹಣ್ಣನ್ನು ಹಾಕ್ಕೊಳತ್ತೀನಿ. ಮತ್ತು ಇದಕ್ಕೆ ಬೆಲ್ಲ ಅದು ನಾನು ಏನೂ ಹಾಕ್ಕೊಳತ್ತಿಲ್ಲ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೇನಂತ. ನಿಮ್ಮ ಟೇಸ್ಟ್ ನೋಡಿ ನೀವು ಉಪ್ಪು ಹಾಕೋರಿ. ಫುಲ್ ಚಟ್ನಿ ಮಾಡಿದ್ಮೇಲೆ ಮತ್ತೆ ಟೇಸ್ಟ್ ನೋಡಿನೂ ನೀವು ಉಪ್ಪು ಹಾಕೋಬೋದು. ಈಗ ಇದನ್ನು ಫೈನಾಗಿ ಮಿಕ್ಸಿ ಮಾಡ್ಕೊಳ್ಳೋಣಂತ. ಸೊ ನೋಡಿರಿ, ಫೈನಾಗಿ ಮಿಕ್ಸಿ ಮಾಡ್ಕೊಂಡು ಬಂದಮೇಲೆ ಚಟ್ನಿ ಎಷ್ಟು ಮಸ್ತ್ ರೆಡಿ ಆಗೈತಿ, ಕಲರು ಎಷ್ಟು ಮಸ್ತ್ ಬಂದೈತಿ ಮತ್ತು ಟೇಸ್ಟು ಕೂಡ ಅಷ್ಟು ಅಲ್ಟಿಮೇಟ್ ಆಗಿರ್ತೈತಿ. ನಿಮಗೆ ಬೇಕಿದ್ರೆ ಇದಕ್ಕೆ ಮ್ಯಾಲೆ ಒಗ್ಗರ್ಣೆ ಕೊಡ್ಬೋದು, ಬಟ್ ನಾನು ಇದಕ್ಕೆ ಒಗ್ಗರ್ಣೆ ಕೊಡತ್ತಿಲ್ಲ, ಜಸ್ಟ್ ಇಷ್ಟೇ ನಾ ಇದನ್ನು ಸರ್ವ್ ಮಾಡ್ತೀನಿ. ಇದನ್ನು ಇಷ್ಟ ನೀವು ಹುಣಸೆ ಹಣ್ಣು ಹಾಕಿರೋದ್ರಿಂದ ಹೊರಗಡೆ ಇಟ್ಕೊಂಡು ಒಂದು ಎರಡು ದಿನದವರೆಗೂ ತಿನ್ಬೋದು. ಫ್ರಿಜ್ನಾಗ ಇಟ್ಕೊಂಡು ಒಂದು ವಾರದವರೆಗೂ ನೀವು ಇದನ್ನು ಟೇಸ್ಟ್ ಮಾಡ್ಬೋದು. ಚಪಾತಿ ರೊಟ್ಟಿಗೆ ಭಾರಿ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಆಗ್ತೈತೆ ನೋಡ್ರಿ. ಸೊ ಕೊತ್ತಂಬರಿ ಹೀರಿಕಾಯಿ ಚಟ್ನಿ ರೆಡಿ ಆಗೈತಿ. ಬರ್ರಿ ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋನು. ಫ್ರೆಂಡ್ಸ್, ನಾನು ಮಾಡ್ದಂಥ ಕೊತ್ತಂಬರಿ ಹೀರಿಕಾಯಿ ಚಟ್ನಿ ರೆಡಿ ಆಗೈತಿ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವಿಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.